ಈ ರಾಧಾ ಕಮಲನ ಹತ್ರ ಇಲ್ದೇ ಇರೋದೆಲ್ಲ ಹೇಳಿ ನನಗೆ ಆ ಮನೆಯಾಗ ಹಂಗೇನೆ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ, ಹಂಗ ಆಗ್ತಾ ಐತಿ. ಆ ಕಮಲ ಆಡ್ತಿರೋದ್ಕು ಅದಕ್ಕೂ ಆ ಲಸ್ಮಕ್ಕ ಅಂಬಾಳ್ ಬೇರೆ ಬಂದ್ಲು. ನನಗಂತೂ ಇವತ್ತು ಎಷ್ಟು ಸಿಟ್ಟು ಬಂದಿತ್ತು ಅಂದ್ರೆ ಅವ್ರು ನಮ್ಮ ಮನೆಗೆ ಬಂದಿದ್ ನೋಡಿ ಮೈಯೆಲ್ಲ ಹುರಿದೋಯ್ತು. ಇಬ್ರು ಲೌಡೇರುನು ನನ್ನ ವೈರಿಗಳೇನೆ. ಹೆಂಗ್ ಮಾತಾಡ್ತಾರೆ ಅವಮಾನ ಮಾಡಿ ಮನೆ ಕೆಲಸದಾಳು ಅಂತಾನ. ಓಹೋ, ಅವರೇನೇನು ಕೂಲಿ ಹೋಗಿಲ್ವೇನೋ ಯಾರು ಅಲ್ದಾಕುನು ಹಂಗ್ ಮಾತಾಡ್ತಾರೆ. ಮನೆ ಕೆಲಸ ಮಾಡೋದೇನು ದೊಡ್ಡ ತಪ್ಪೇನೋ ಅಮ್ಮಂಗೆ. ಓಹೋ, ಇವಳು ಕಮಲ ಮನೆ ಕೆಲಸದಾಳು ಅಂತ ಹೇಳಿ ಅವ್ರ ಎದುರಿಗೆ ಕಾಪಿ ತಂದ್ಕೊಡು, ಮಜ್ಜಿಗೆ ತಂದ್ಕೊಡು, ನೀರ್ ತಂದ್ಕೊಡು, ಹಂಗೆ ಹಿಂಗೆ ಅಂತ ಹೇಳಿ ಇಲ್ಲದ ಕೆಲಸ ಹೇಳ್ತಾಳೆ. ಅವ್ರ ಎದುರಿಗೆ ಏನ್ ದೊಡ್ಡ ಇವಳಂಗೆ ಮಹಾರಾಣಿ ತರನ ಸ್ಕೋಪ್ ಕೊಡ್ತಾಳೆ, ಸ್ಕೋಪ್. ಏನೋ ಒಂದಿಟ್ಟು ಓದ್ಕೊಂಡು ಟೀಚರ್ ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತಾನ ದಿಮಾಕ್ ತೋರಿಸ್ತಾಳೆ, ದೊಡ್ಡ ಮನೆ ಸೊಸೆ ಆಗಿದ್ದೀನಿ ಅಂತಾನ. ಏನ್ ಮಾಡೋದು, ನನಗೆ ಇವನ್ನೆಲ್ಲನ ಅಲ್ಲಿ ಮಾತಾಡಕ್ಕೆ ನನ್ಗೆ ಅಧಿಕಾರನೇ ಇಲ್ವಲ್ಲ. ನಾನು ಅವಳ ಕೈ ಕೆಳ ಕೆಲಸ ಮಾಡೋ ಮನೆ ಕೆಲಸದಾಳು, ಅದಕ್ಕೆ ಅತ್ತ ಇನ್ನೇನ್ ಮಾಡೋದು, ಇತ್ಲಾಗ ಬಂದು ಬೈಕೆ ಬೇಕು ಅಷ್ಟೇನೆ, ಇನ್ನೇನು ಮಾಡೋಕ್ಕಾಗಲ್ಲ. ಅಲ್ಲಿ ನನಗೆ ಮಾತಾಡಕ್ಕೂ ಆಗಲ್ಲ, ಮಾತಾಡಿದ್ರೆ ಅಷ್ಟೇನೆ, ಮನೆ ಕೆಲಸಕ್ಕೆ ಕಳ್ಕೋಬೇಕಾಗುತ್ತೆ. ಏನ್ ಮಾಡೋದು, ಆ ರಾಧಂಗೆ ಮೊದ್ಲು ಬುದ್ಧಿ ಕಲಿಸ್ಬೇಕು ಏನಾನ ಮಾಡಿ. ನಮ್ಮ ಮಾವ ಸದ್ರ ಕೊಟ್ಟವನಿ ಹೆಚ್ಚು, ಇವಳು ಅದಕ್ಕೆ ಮತ್ತಿಗೆ ಹೆಚ್ಕೊಂಡಿರೋದು. ಎಲ್ಲಂದ್ರಲ್ಲಿ ತಿರ್ಗಾಡ್ತಾಳೆ, ಮೊದ್ಲು ಒಂದು ಮಾತಾಡ್ತಿರ್ಲಿಲ್ಲ, ಈಗ ಏನಂಗೆ ಮನೆ ಮನೆ ಸುತ್ತರಿತಾಳೆ, ಅವ್ರ ಮನೆ ಇವ್ರ ಮನೆ ಅಂತ ಹೇಳಿ ಚಾಡಿ ಹೇಳ್ಕೊಂಡು. ಆ ರಾಧನ್ಗೆ ಇಷ್ಟರಲ್ಲೇ ಐತೆ ನನ್ನಿಂದನ. ಸರಿಯಾಗಿ ಅವಳಿಗೆ ಮಾಡ್ತೀನಿ ನೋಡು, ಹಿಂಗೇನೆ ನಾನು ಸುದ್ದಿಗೆ ಬರ್ಲಿ. ಅಲ್ಲ, ಅವಳ ಮನೆಗೆ ಅವಳು ಬಿದ್ದಿರ್ಬೇಕು, ನಾನ್ ಮನೆ ಕೆಲಸ ಮಾಡ್ತಾ ಇರೋ ಈ ಕಮಲಾರ್ ಮನೆಗೆ ಆ ಲಸ್ಮಕ್ಕನ್ ಬೇರೆ ಕರ್ಕೊಂಬಂದು ಎಷ್ಟು ಅವಮಾನ ಮಾಡ್ಬಿಡ್ಲು ಆ ರಾಧ. ಏನ್ ಮಾಡೋದು, ನಮ್ಮ ಅತ್ತೆಗೂ ಏನು ಮಾಡಕ್ಕಾಗ್ತಾ ಇಲ್ಲ. ಏನ್ ಮಾಡೋದು, ನಮ್ಮ ಮಾವನ್ ಸಪೋರ್ಟ್ ಬೇರೆ ಐತೆ ಆ ರಾಧನ್ಗೆ, ಅದಕ್ಕೇನೆ ಅವಳನ್ನ ಹಿಡಿಯಾರಿಲ್ಲ. ಮೊದ್ಲು ನಮ್ಮ ಮಾವ ರಾಧನ್ ಮೇಲೆ ಸಿಟ್ಟು ಮಾಡ್ಕೋಬೇಕು. ಹಂಗ್ ಮಾಡ್ಬೇಕು ಏನಾದ್ರೂ ಒಂದ. ಏನ್ ಮಾಡೋದು, ಅವಾಗ್ಲೇ ಅವಳಿಗೆ ಬುದ್ಧಿ ಕಲ್ಸಕ್ಕಾಗದು. ಗಂಡ್ಸತ್ ಮುಂಡೆ ತರ ಹೆಂಗ ಮುಸ್ರೆ ತೊಳ್ಕೊಂಡಿದ್ಲು ರಾಣಿಯರ್ ಮನೆಗೆ, ನಮ್ಮ ಮಾವನ ಮದ್ವೆ ಆಗಿ ಹೆಚ್ಕೊಂಡ್ಬಿಟ್ಟವಳೆ ಈಗ. ಸುತ್ತ ಐತಾಳ ಹಂಗೆ ಮನೆ ಮನೆನ. ಅವ್ರಿಗೂ ಜಗಳ ತಂದಿಕ್ಕೊಂಡು. ಯಾಕೆ ಶಿಲ್ಪ ಇಷ್ಟೊಂದು ಸಿಟ್ಟು ಮಾಡ್ಕೊಂಬತ್ತಾ ಇದ್ಯಾ, ಏನಾಯ್ತೆ? ಏನಾಯ್ತಾ? ಆಗ್ಬಾರ್ದು ಆಯ್ತು ಕಣೆ ರಾಣಿ. ಆ ಕಮಲಾರ್ ಮನೆಗೆ ಕೆಲ್ಸಕ್ಕೆ ಸೇರ್ಕೊಂಡಿರೋದಕ್ಕೂ ಅದಕ್ಕೂ ಆ ರಾಧಾ ಅಂತನು ಅವ್ರು ಇವ್ರನ್ನು ಕರ್ಕೊಂಬಂದು ಎಲ್ಲರಿಗೂ ಮನೆ ಕೆಲ್ಸದಳು ಮನೆ ಕೆಲ್ಸದಳು ಅಂತನ ಹೇಳಿ ಹೇಳಿ ನನಗೆ ಅವಮಾನ ಮಾಡ್ತಾ ಇದ್ದಾಳೆ. ಅದಕ್ಕೆ ಸರಿಯಾಗಿ ಅಕ್ಕ ರಾಧಾ ಹೇಳ್ದಂಗೆ ಈ ಕಮಲ ಬೇರೆ ಕುಣಿತಾ ಇದ್ದಾಳೆ. ಅದಕ್ಕೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ರಾಧನಿಂದನ. ನನಗಂತೂ ನೆಮ್ಮದಿನೇ ಇಲ್ದಂಗ ಆಗೈತೆ ಕಣೆ ರಾಣಿ. ರಾಧನ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮಂತಕ್ ಹೋಗಿ ಸರಿಯಾಗಿ ಹೋಗುದ್ ಬಂದೆ, ಹಂಗಂದ್ರೂ ನಮ್ಮನೆ ಹತ್ರನೇ ಆ ಲಸ್ಮಕ್ಕನ್ ಕರ್ಕೊಂಬಂದು ಹೆಂಗೆಲ್ಲ ಮಾತಾಡಿದ್ಲು ಗೊತ್ತಾ? ನನಗಂತೂ ನೋಡುನೆ ಬಂದಂಗಾಗಿತ್ತು. ಏನ್ ಮಾಡೋದು, ತಡ್ಕೊಂಡಿದ್ದೆ. ಅವ್ರ ಮೂವರುನು ಕಿಲಿ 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 ಕಿಸಿ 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 ಹೆಂಗ್ ನಗ್ತಿದ್ರು ಗೊತ್ತಾ? ನನಗಂತೂ ಮೈಯೆಲ್ಲ ಉರ್ದೋಗಿತ್ತು. ಅದಕ್ಕೆ ಅತ್ತ ಅಲ್ಲಿ ಉಂಡೋಗು ಅಂದ್ಲು ಕಮ್ಲಿ, ಅವ್ರ ಅತ್ತೆನೂ ಹಂಗಂದ್ಲು. ನನಗೆ ಉಂಬಕ್ಕೂ ಮನಸ್ಸು ಬರ್ಲಿಲ್ಲ, ಹೋಗ್ತೀನಿ ನನಗೆ ಹುಷಾರಿಲ್ಲ ಅಂತ ಹೇಳಿ ಅದೇ ಬಂದ್ಬಿಟ್ಟೆ ಕಣೆ ರಾಣಿ. ಆ ರಾಧನ್ಗೆ ಏನಾದ್ರೂ ಮಾಡಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಕಣೆ. ಏನ್ ಮಾಡಾನೆ ಹೇಳೆ. ಲಸ್ಮಕ್ಕನ? ಯಾವ ಲಸ್ಮಕ್ಕನೇ? ಅದೇ ನಮ್ಮ ಮಾವರ ಊರಾಗೆ ಒಬ್ಳ ಇದ್ದಾಳಲ್ಲ ಗಯ್ಯಾಳಿ ಲಸ್ಮಕ್ಕ, ಅವಳ? ಹ್ಞೂ ಕಣೆ, ಅವಳೇನೆ. ಅವಳುನು ನಮ್ಮ ಅತ್ತೆ ಮಗಳು. ನಾನು ನೆನ್ಪಿಕೊಂಡಿರಲ್ವೇನೋ, ಗುರ್ತಿಡಿಯಲ್ಲ ಅಂತ ಅನ್ಕೊಂಡೆ, ಗುರ್ತಿಡ್ದು ಅವಳೇ ಮಾತಾಡಿಸ್ಬಿಟ್ಲು ಅಯ್ಯಮ್ಮ.
ಹೌದಾ? ಅಯ್ಯೋ, ಅವ್ಳ್ ಬಾರಿನ ದಿಮಾಕು ಕಣಿ. ನಮ್ಮ ಮಾವರ್ಗೂ ನಮ್ಮ ಅತ್ತೆಗೂ ನಮ್ಮ ನೇತ್ರಂಗೂ ಎಷ್ಟೆಲ್ಲ ಅವಮಾನ ಮಾಡ್ಯಾಳ ಅವಳು ಅಲ್ಲಿ ಊರಾಗೆ, ಇಲ್ಲಿ ಬಂದು ನಿನಗೆ ಅವಮಾನ ಮಾಡಿದ್ಲಾ? ಹಾ, ಥೂ, ಅವಳ ಜನ್ಮಕ್ಕಿಷ್ಟು, ಅವಳ ಜೀವನನೇ ಇಷ್ಟು ಅನ್ಸುತ್ತೆ. ಎಲ್ಲಾರು ಗೋಳೈಕೆ ಮದು. ಹಾ, ದೇವ್ರು ಅಂತಾರ್ನ ಸುಮ್ಮನೆ ಬಿಡ್ತಾನೆ, ಶಿಕ್ಷೆ ಕೊಡಲ್ಲ. ಹಾ, ಅಯ್ಯೋ, ಆ ಲಸ್ಮಕ್ಕನ್ ಮನೆ ಹಾಳಾಗೋಯ್ತು. ಈ ರಾಧನ್ಗೆ ಏನಾದ್ರೂ ಮಾಡ್ಬೇಕಲ್ಲ, ಏನ್ ಮಾಡೋಣ ಹೇಳಿ? ಏನ್ ಮಾಡ್ತೀಯ ಅಂದ್ರೆ, ನಿನ್ ಗಂಡ ಹೆಂಗು ಎಣ್ಣೆ ಕುಡಿತಾನಲ್ವಾ, ಅವ್ನಿಗೊಂದ್ 50-100 ರೂಪಾಯಿನ ಕೊಟ್ಟು ಚೆನ್ನಾಗಿ ಕುಡ್ದು ಹೋಗಿ ರಾಧನ ಸರಿಯಾಗಿ ಉಗಿ ಅಂತ ಹೇಳು. ಅದು ಅಲ್ದೇನೆ ನಿನ್ನ ರಾಧಾ ಬಾಯಿಗೆ ಬಂದಂಗೆ ಬೈತಿದ್ಲು, ಕುಡ್ಕ ಅಂತವನು ಇಂತವನು ಅಲ್ಕ ನನ್ ಮಗ ಅಂತ ಹೇಳಿ ಬೈದ್ಲು ರಾಧಾ ನಿನ್ನ ಅಂತ ಹೇಳಿ ನಿನ್ ಗಂಡಗೆ ಎತ್ತಿಕ್ಕು ಹೇಳ್ತೀನಿ. ಹಾ, ನಿನ್ ಗಂಡ ಹೋಗಿ ಸರಿಯಾಗಿ ಅವಮಾನ ಮಾಡ್ಬರ್ಬೇಕು ಅಲ್ಲಿ ರಾಧನ್ಗುನು ನಿಮ್ ಮಾವನ್ಗುನು. ಹಾ, ಅವಾಗ ಇನ್ನೊಂದ್ಸಲ ರಾಧಾ ನಿನ್ ಸುದ್ದಿಗೆ ಬರಲ್ಲ. ನಿಮ್ಮ ಮಾವನೂ ಬೈತ, ರಾಧನ್ ಗಂಡನೂ ರಾಧನ್ ಸರಿಯಾಗಿ ಉಗಿತಾನೆ. ನಿನ್ಗೆ ಯಾಕೆ ಬೇಕು ಕಂಡಾರ ಮನೆ ಸುದ್ದಿ, ಶಿಲ್ಪನ್ ಸುದ್ದಿ ನಿನ್ಗೆ ಯಾಕೆ ಬೇಕು, ಮನೆ ಕೆಲಸ ಮಾಡ್ಕೊಂಡಿರು, ನೋಡು ಹೆಂಗ್ ಬಂದು ಕುಡ್ದು ಗಲಾಟೆ ಮಾಡೋದ ಅಂತ ಹೇಳಿ ನಿಮ್ಮ ಅತ್ತೆ ಆಮೇಲೆ ರಾಧನ್ ಗಂಡ ಎಲ್ಲರೂ ಮಕ್ಕುಗಿತಾರೆ ಆ ರಾಧನ್ನ. ಹಾ, ಅವಾಗ ಸರಿಯಾಗಿ ತೆಪ್ಪಗಾಗ್ತಾಳ ಅವಳು, ಏನು ಮಾತಾಡಲ್ಲ. ಅವಾಗ ಇನ್ನೊಬ್ರ ಮನೆ ಸುದ್ದಿನ ಮಾತಾಡಕ್ ಬರಲ್ಲ ಅವಳು. ಅಲ್ಲಿಗೆ ನಿಮ್ಮಂತಕ್ಕೆ ಕಮಲಾರ್ ಮಂತಕ್ಕೂ ನಿಮ್ಮಂತಕ್ಕೂ ಯಾರ ಮಂತಕ್ಕೂ ಬರಲ್ಲ, ಅವಾಗ ತೆಪ್ಪಗಾಗ್ತಾಳೆ. ಆ ನನ್ ಗಂಡುಗೆ ನಾನೇ ದುಡ್ಡು ಕೊಟ್ಟು ನಾನೇ ಕುಡ್ಸನೇನೆ? ಏನೇ ಹೇಳ್ತಾ ಇದೀಯ ರಾಣಿ? ಹಾ, ಅಯ್ಯೋ, ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೇನೆ, ನೀನೇ ಕುಡ್ಸು ಅಂತ ಅಲ್ಲ ಹೇಳ್ತಾ ಇರೋದು. ಒಟ್ನಲ್ಲಿ ಹಂಗು ಇನ್ನೇನ್ ನೀನ್ ಕೊಡ್ದಿದ್ರು ಕುಡಿತಾನೆ, ಕೊಟ್ರು ಕುಡಿತಾನೆ. ನೀನೇನೆ ಒಂದಿಷ್ಟು ರಾಧಾ ನಿನ್ನ ಹಂಗಂದ್ಲು ಹಿಂಗಂದ್ಲು ಅಂತೇಳಿ ಇಲ್ದೇ ಇರೋದೆಲ್ಲ ನಾ ಹೇಳ್ಬಿಡು, ನಿನ್ ಗಂಡ ಸಿಟ್ಟು ಬರಂಗೆ ರಾಧನ್ ಮೇಲೆ. ಹಾ, ಒಂದಿಷ್ಟು ಎಣ್ಣೆ ಕುಡಿಯಕ್ಕೂ ದುಡ್ಡು ಕೊಟ್ಟು ಕಳ್ಸು. ಅವಾಗ ನೋಡು ಕುಡ್ದು ಮಕ್ಕುಗ್ ಬರ್ತಾನೆ ನಿನ್ ಗಂಡ, ಅವಾಗ ರಾಧಾ ತೆಪ್ಪಗಾಗ್ತಾಳೆ ಅಂತ ಹೇಳ್ದೆ ಅಷ್ಟೇನೆ. ಹಾ, ನಿನ್ನ ಒಳ್ಳೇದಕ್ಕೆ, ರಾಧನ ಬುದ್ಧಿ ಕಲ್ಸಕ್ಕೋಸ್ಕರ ಈ ತರ ಹೇಳಿರೋದು ಅಷ್ಟೇನೆ. ಹಾ, ನೋಡಿ ಯೋಚನೆ ಮಾಡು. ನಾನೇನೋ ಏನ್ ಮಾಡೋಣ ಅಂತ ಕೇಳಿದಕ್ಕೆ ಒಂದು ಐಡಿಯಾ ಕೊಟ್ಟಿದ್ದೀನಿ, ಯೋಚನೆ ಮಾಡಿ ನೋಡು, ಕೆಟ್ಟದ ಒಳ್ಳೇದ ಅಂತ ಹೇಳಿ ನಿನ್ನ ಮನಸ್ಸಿಗೆ ಸರಿ ಅನ್ಸಿದ್ರೆ ನಾನು ಹೇಳ್ದಂಗೆ ಮಾಡು. ಹಾ, ರಾಧನ್ಗೆ ಬುದ್ಧಿ ಬರುತ್ತೆ ಅವಾಗ. ಸರಿ ಕಣೆ ರಾಣಿ, ನೀನು ಹೇಳ್ದಂಗೆನೆ ಈಗಲೇ ಹೋಗ್ತೀನಿ. ಇನ್ನೇನು ಸಾಯಂಕಾಲ 6 ಗಂಟೆ ಆಯ್ತು, ನನ್ನ ಗಂಡನೂ ಹೋದನು ಬರ್ತಾನೆ. ಹಾ, ಬಂದ್ರೆ ಹಂಗೆ ಹೇಳ್ತೀನಿ ನೀನು ಹೇಳ್ದಂಗೆ. ಸರಿ ಹೋಗು, ನನಗೂ ಟೈಮ್ ಆಯ್ತು. ನಾನು ಅಂಗಡಿಗೆ ಹೋಗಿದ್ದೆ, ಸಕ್ಕರೆ ಟೀ ಪುಡಿ ಆಮೇಲೆ ಒಂದಿಷ್ಟು ಬೆಲ್ಲ ಇರಲಿಲ್ಲ, ತಗೊಂಬರಕ್ಕಂತೇಳಿ ಹೋಗಿದ್ದೆ. ನಮ್ಮ ಅತ್ತೆನೂ ನಾ ಹೇಳ್ದಂಗೆ ಆಡ್ತಾಳೆ ತಿರ್ಗಾ, ಇಲ್ಲಿ ಸ್ಯಾನೆ ಹೊತ್ತಿನ ತಕ ಓದಾಡ್ ಬರಲೇ ಇಲ್ಲ ಅಂತಾನೆ. ಹೋಗ್ತೀನಿ ನಾನು, ಹೋಗು. ಸರಿ ಕಣೆ ರಾಣಿ, ಆಯ್ತು. ಏ ರಾಧಾ, ನಿನಗಿರೋದು ಇವಾಗ ನೋಡು, ನಾನು ಕುಡ್ಕ್ ಗಂಡುಗೆ ದುಡ್ಡು ಕೊಟ್ಟು ಕೂಡ್ಸಿ ಕಳಿಸ್ತೀನಿ ನಿಮ್ಮಂತಕ್ಕೆ. ಹಾ, ಸರಿಯಾಗಿ ಅವಮಾನ ಮಾಡಿ ಬರ್ಬೇಕು ನಿನಗೆ, ಹಂಗ ಮಾಡ್ತೀನಿ. ಇನ್ನೊಂದ್ಸಲ ಬೇರೆ ಸುದ್ದಿ ಆಗ್ಲಿ ನನ್ನ ಸುದ್ದಿ ಆಗ್ಲಿ ಮಾತಾಡಬಾರ್ದು ನೀನು. ಬಾಯಿ ಮುಚ್ಕೊಂಡು ತೆಪ್ಪಗೆ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು. ಬರ್ಲಿ ನನ್ನ ಗಂಡ, ಇವತ್ತು ಸರಿಯಾಗಿ ಹೇಳ್ ಕಳಿಸ್ತೀನಿ. ಹೌದು ಇರು, ಮೊದಲೇ ಹೋಗಿ ಒಂದು 50 ರೂಪಾಯ ತಂದು ಇಟ್ಕೊಂತೀನಿ, ಬತ್ತಿದಂಗೆನೆ ಸರಿಯಾಗಿ ಹೇಳಿ ಕಳಿಸ್ತೀನಿ.
ನನ್ನ ಹೆಂಡ್ತಿ ಇನ್ನೂ ಮನೆಗೆ ಬಂದಿಲ್ವಾ ಮನೆ ಕೆಲಸ ಮಾಡ್ಕೊಂಡು? ಹಾಂ, ಹೋಗಿ ಎಣ್ಣೆ ಕುಡ್ದು ಬರಲಾ ನಾನು ಅವಳು ಬರೋ ಅಷ್ಟೊತ್ತಿಗೆ? ಬಂದಿರಂಗಿದ್ದಾಳೆ, ಏನೋ ಶಬ್ದ ಆಗ್ತೈತೆ ಒಳಗೆ. ಶಿಲ್ಪ, ಶಿಲ್ಪ.
ಬಂದ್ರ ಬಂದ್ರೇನ್ರಿ?
ಅಯ್ಯೋ, ಇದ್ಯಾಕೆ ಶಿಲ್ಪ ಅಳ್ತಾ ಇದೆಯಾ? ಏನಾಯ್ತು? ನಾನೇನು ಬೈಲೇ ಇಲ್ಲ, ಬರೀ ಹೆಸರಿಡ್ ಕರೆದಿದ್ಕೇನೆ ಅಳ್ತಾ ಇದೆಯಾ? ಏನಾಯ್ತು?
ಅಯ್ಯೋ ರೀ, ನೀವು ನನ್ನ ಗಂಡ, ನನ್ನ ಏನ್ ಬೇಕಾದ್ರೂ ಬೈಬೋದು, ಒದಿಬೋದು, ನಿಮ್ಗೆ ಅಧಿಕಾರ ಐತಿ. ಆದ್ರೆ ಬೇರೆಯವ್ರಿಗೆ ಬಾಯಿಗೆ ಬಂದಂಗೆ ಬೈದ್ರೆ ನಾನು ಹೆಂಗ್ರಿ ಸಹಿಸ್ಕಂಬ್ಲಿ? ಹಾ, ಅಲ್ಲ, ನನ್ನ ಬೈದ್ರು ಪರವಾಗಿಲ್ಲ, ನಿನ್ನ ಅಯ್ಯೋ ಎಷ್ಟೆಲ್ಲಾನ ಕೆಟ್ಟ ಕೆಟ್ಟಾಗಿ ಬೈದ್ರು ಗೊತ್ತಾ? ಅದಕ್ಕೆ ನನಗೆ ಅಳು ಬಂದಂಗ ಆಗ್ತೈತೆ ಕಣ್ರಿ. ಹಾ, ನಿಮ್ಮನ್ನ ನನ್ನೆದ್ರಿಗೆನೆ ಮನಸ್ಸಿಗೆ ಬಂದಂಗೆ ಬೈದ್ಬಿಟ್ಲಲ್ಲ ಅವಳು. ಹಾ, ಅದಕ್ಕೇನೆ ನನಗೆ ಅಳು ಬಂದಂಗ ಆಗ್ತೈತೆ. ಅಯ್ಯೋ, ಅಲ್ಲ, ಏನೇ ಎಣ್ಣೆ ಕುಡಿದ್ರು ನೀವು ನನ್ನ ಗಂಡ, ನಾನು ನಿಮ್ಮ ಹೆಂಡತಿ. ಇನ್ನೊಬ್ರು ನಿಮ್ ಬಗ್ಗೆ ಹಂಗೆಲ್ಲ ಕೆಟ್ಟದಂಗ್ ಮಾತಾಡಿದ್ರೆ ನಾನು ಹೆಂಗ್ ಸಹಿಸ್ಕೊಂಡಿರ್ಲಿ ಹೇಳ್ರಿ? ಹಾ, ಅಯ್ಯೋ.
ನನ್ನ ಬಗ್ಗೆ ಅದ್ಯಾವಳಪ್ಪ ಹಂಗೆ ಕೆಟ್ಟದಂಗೆ ಮಾತಾಡ್ದವಳು? ನನ್ನ ಹೆಂಡ್ತಿಗೆ ಅಳುನೇ ಬತ್ತೈತೆ ನಾನು ಬೈದ್ರು ಅಂತನ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೇಲೆ ಎಷ್ಟೊಂದು ಪ್ರೀತಿನಪ್ಪ ನನ್ನ ಹೆಂಡ್ತಿಗೆ. ಹಾ.
ಅಲ್ಲ, ನಾವು ಗಂಡ ಹೆಂಡತಿ ಹೆಂಗ್ ಬೇಕಾದ್ರೂ ಮನೆಗೆ ಗುದ್ದಾಡ್ತೀವಿ, ಹೆಂಗ್ ಬೇಕಾದ್ರೂ ಜಗಳ ಆಡ್ತೀವಿ, ತಿರ್ಗಾ ಒಂದಾಗ್ತೀವಿ. ಆದ್ರೆ ಇನ್ನೊಬ್ರಿಗೆ ಏನ್ ಅಧಿಕಾರ ಐತಿ ನನ್ನ ಎದುರಿಗೆ ನಿಮ್ಮನ್ನು ಬೈಯಕ್ಕೆ? ಹಾ, ಹೇಳ್ರಿ. ನೀವು ದೊಡ್ಡ ಕುಡುಕ ಅಂತೆ, ಲೋಫರ್ ಅಂತೆ, ಮನೆ ಮಠ ಇಲ್ದೆ ಇದ್ದಂತೆ ನೀನು. ಹಾ.
ಯಾವಳು ಯಾವಳು ಹೇಳು ಹಂಗಂತ ಹೇಳ್ದವಳು? ಹಾ, ನನ್ನ ಸುದ್ದಿ ಕಟ್ಕೊಂಡು ಅವಳಿಗೆ ಏನಾಗ್ಬೇಕಾಗೈತಂತೆ? ನಾನು ಎಣ್ಣೆನಾದ್ರೂ ಕುಡಿತೀನಿ, ಬೀದ್ ಬೀದಿನಾದ್ರೂ ಹಲಿತೀನಿ ಎಣ್ಣೆ ಕುಡಿದು, ಅದನ್ನ ಕಟ್ಕೊಂಡು ಅವಳಿಗೆ ಏನಾಗ್ಬೇಕಾಯ್ತೆ? ಯಾವಳು ಹಂಗಂತ ಹೇಳ್ದವಳು? ಹಾ, ಹೇಳು.
ನೀನು ದೊಡ್ಡ ಲೋಫರ್ ಅಂತೆ, ಕಳ್ತನ ಮಾಡ್ತೀಯಂತೆ, ಆ ನೀನು ಹುಟ್ಟಿರೋದೇನೆ ದಂಡ ಅಂತೆ, ಬದುಕಿದ್ರು ಒಂದೇ ಸತ್ರು ಒಂದೇ ನೀನು. ನಿನ್ನಂತ ಅಂತ ಗಂಡನ್ ಕಟ್ಕೊಂಡು ನೀನೇನೇ ಸುಖ ಅನುಭವಿಸ್ತೀಯ? ನೀನು ನಿನ್ ಗಂಡನು ಯಾತನ ವಿಷ ತಾಂಡ ನೇಣಾಕೊಂಡು ಸತ್ತೋಗ್ರಿ, ಭೂಮಿ ಮೇಲೆ ಯಾಕೆ ಭಾರವಾಗಿದ್ದೀರ? ಅಂತ ಗಂಡ ಕಟ್ಕೊಂಡು ನೀನೇನ್ ಸುಖ ಅನುಭವಿಸ್ತೀಯ ಅಂತ ಹೇಳಿ, ಅಯ್ಯೋ ಥೂ, ನನಗಂತೂ ಕೇಳಕ್ಕಾಗಲ್ಲ ಅಂತಂತ ಕೆಟ್ಟ ಕೆಟ್ಟ ಮಾತೆಲ್ಲ ಆಡ್ಬಿಟ್ಲು ಕಣ್ರಿ ಅವಳು.
ಅಯ್ಯೋ ಶಿಲ್ಪ, ನೀನು ಹೇಳಿದ್ದೆ ಹೇಳಿ ಕೊರಿಬೇಡ, ಅದು ಯಾವಳು ಅಂತ ಹೇಳಿ ಹೇಳು. ನಾನು ಸರಿಯಾಗಿ ಹೋಗಿ ಉಗುದ್ ಬರ್ತೀನಿ. ನನ್ನ ಸುದ್ದಿ ಕಟ್ಕೊಂಡು ಅವಳಿಗೆ ಏನಾಗ್ಬೇಕು? ಹಾ, ನನಗೂ ಅವಳಿಗೂ ಏನ್ ಸಂಬಂಧ? ಯಾವಳು ಅವಳು?
ಇನ್ಯಾರು, ನಮ್ಮ ಮಾವನ ಹೆಂಡತಿ, ಪಟೇಲಪ್ಪರ ಹೆಂಡತಿ ರಾಧಾ ಇದ್ದಾಳಲ್ಲ, ಅವಳು ತಾಟ್ಗಿತ್ತಿ. ಹಾ, ಎಣ್ಣೆ ಮದ್ವೆ ಆಗಿ ಈಗ ಮೆರಿತಾ ಇದ್ದಾಳಲ್ಲ, ಮುತ್ತೈದೆ ಆಗಿ ಊರ್ ತುಂಬಾ ಓಡಾಡ್ಕೊಂಡು, ಅವಳೇನೆ. ಹಾ, ನಿನ್ನ ಬಾಯಿಗೆ ಬಂದಂಗೆ ಅಂದಿದ್ದು.
ಹೌದಾ? ಅಲ್ಲ, ಅವಳಿಗೆ ಯಾಕೆ ಬೇಕಂತೆ? ನಮ್ ಸುದ್ದಿ ಕಟ್ಕೊಂಡು ಏನಾಗ್ಬೇಕು ಅಯ್ಯಮ್ಮಗೆ? ಹಾ, ನಾನೇನಾದ್ರೂ ಅಯ್ಯಮ್ಮಂತಕ್ ಹೋಗಿ ಏನಾದ್ರು ದುಡ್ಡು ಕೇಳಿದ್ನ? ದುಡಿಯಕ್ ಅಲ್ಲ, ಕುಡಿಯಕ್ ದುಡ್ಡಿಲ್ಲ ಕೊಡಮ್ಮ, ಒಂಬಕ್ಕೆ ಇಟ್ಟಿಲ್ಲ ಇಟ್ ಕೊಡಮ್ಮ, ಅನ್ನ ಕೊಡಮ್ಮ ಅಂತ ಹೇಳಿ ಅವ್ರ ಮನೆ ಬಾಗಿಲಿಗೆ ಏನಾನ ಹೋಗಿದ್ದ ನಾನು? ಹಾ, ಅಯ್ಯಮ್ಮಗೆ ಯಾಕೆ ಬೇಕು ನನ್ನ ಸುದ್ದಿ? ಹಾ, ಈಗಲೇ ಹೋಗಿ ಕೇಳ್ತೀನಿ ಇರು.
ಆಯ್ತು ರೀ, ಈಗ್ಲೇ ಹೋಗಿ ಕೇಳ್ರಿ. ನನ್ನ ಹೆಂಡತಿ ಮುಂದೆ ಹಿಂಗೆಲ್ಲ ಯಾಕಂದೆ, ಸುಳ್ ಸುಳ್ಳು ಯಾಕೆ ಅಲ್ಲಿ ಇಲ್ಲಿ ಎಲ್ಲ ನಾ ಹೇಳ್ಕೊಂಡ್ ಬಂದಿದ್ದಾಳೆ. ಆ ಕಮಲಾರ್ ಮನೆಯಾಗು, ಆಮೇಲೆ ರಾಣಿರ್ ಮನೆಯಾಗು, ಇಡೀ ಊರ್ ತುಂಬಾನ ನಿನ್ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಂಡ್ ಬಂದವಳೆ. ಹ್ಮ್, ಮನಿ ಹಾಳ ಅಂತೆ ನೀನು, ಅಪ್ಪಯ್ಯ ಅಮ್ಮಯ್ಯನ ಅಯ್ಯ ಅನಿಸ್ಕೊಂಡ್ ತಿಂದಂತೆ, ಈಗ ಹೆಂಡ್ತಿನ ಅಯ್ಯಸ್ಕೊಂಡ್ ತಿಂತಾ ಇದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಮತ್ತೀಗ ಅಂತ ಹೆಂಡತಿ ಸಿಕ್ಕಿರೋದು. ಅವಳು ಗಯ್ಯಾಳಿ, ಅವನು ಕುಡುಕ್ ನನ್ ಮಗ ಅಂತ ಹೇಳಿ ಮಾತಾಡ್ಕೊಂಡು ಹೇಳ್ಕೊಂಬತ್ತಾಳೆ ಚಾಡಿನ ಅವಳು. ಹ್ಮ್.
ಸರಿ ಇರು, ಈಗಲೇ ಹೋಗಿ ವಿಚಾರಿಸ್ಕೊಂಬತ್ತೀನಿ ಅವಳನ್ನ. ಹಾ.
ಸರಿ ಆಯ್ತು, ಇನ್ನೆಂದನು ನನ್ ಬಗ್ಗೆ ಆಗ್ಲಿ ನಿನ್ ಬಗ್ಗೆ ಆಗ್ಲಿ ಎಲ್ಲೂ ಏನು ಮಾತಾಡ್ಬಾರ್ದು ಅವಳು. ತಪ್ಪಾಯ್ತು ಅಂತೇಳಿ ಕಾಲಿಗೆ ಬೀಳೋವರೆಗೂ ಬಿಡ್ಬೇಡ್ರಿ. ಮಕ್ಕುಗದ್ ಬರ್ರಿ ಹೇಳ್ತೀನಿ. ಮೊದ್ಲು ಆ ಪಟೇಲಪ್ಪರ್ಗೆ ಹೇಳ್ರಿ, ನಿನ್ ಹೆಂಡ್ತಿನ ಸರಿಯಾಗಿ ಅದ್ ಬಸ್ನಾಗ ಇಕ್ಕ್ಯಾ, ಕಂಡಾರ್ ಮನೆ ವಿಷಯ ಮಾತಾಡ್ಬೇಡ ಅಂತ ಹೇಳು ಅಂತ ಹೇಳ್ಬಾ.
ಆಯ್ತು, ಹೇಳ್ ಬರ್ತೀನಿ ಇರು.
ಅಯ್ಯೋ ರೀ, ನಿಂತ್ಕೊಳ್ರಿ.
ಏನ್ ಶಿಲ್ಪ?
ಅಯ್ಯೋ, ನೀವು ಹಂಗೆ ಹೋದ್ರೆ ನಿಮಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ತಗೊಳ್ರಿ, ಒಂದಿಷ್ಟು ಎಣ್ಣೆ ಕುಡಿದ್ಬಿಟ್ಟು ಆಮೇಲೆ ಅವ್ರ ಮಂತಕ್ ಹೋಗ್ರಿ.
ಆ, ನೀನು ಎಣ್ಣೆ ಕುಡಿ ಅಂತ ದುಡ್ಡು ಕೊಡ್ತಾ ಇದೀಯಾ?
ಹೌದು ರೀ, ನಾನೇ ದುಡ್ಡು ಕೊಡ್ತಾ ಇರೋದು. ನಿಮ್ಗೆ ಈ ಎಣ್ಣೆ ಕುಡಿಲ್ಲ ಅಂದ್ರೆ ತಲೆ ಓಡಲ್ಲ ಅಲ್ವಾ? ಅದಕ್ಕೇನೆ ಒಂದಿಷ್ಟು ಎಣ್ಣೆ ಕುಡ್ದೇ ಹೋಗ್ಬಿಟ್ರಿ ಅವ್ರ ಮನೆ ಹತ್ರ. ತಗೊಳ್ಳಿ.
ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ನನಗಂತೂ ತುಂಬಾ ಸಂತೋಷ ಆಗ್ತೈತೆ ಶಿಲ್ಪ, ಇವತ್ತು ನೀನ್ ದುಡ್ಡು ಕೊಟ್ಟು ಎಣ್ಣೆ ಕುಡಿ ಅಂತ ಹೇಳ್ತಾ ಇರೋದು ಕೇಳ್ತಿದ್ರೆ.
ಓ, ನೀವು ಸಂತೋಷನ ಆಮೇಲೆ ಸಂತೋಷ ಪಡಿವ್ರಂತೆ. ಮೊದ್ಲು ಎಣ್ಣೆ ಕುಡ್ದು ಆ ರಾಧನ್ಗೆ ಮಕ್ಕುಗ್ದ್ ಬರ್ರಿ ಹೋಗಿ. ತಗೊಳ್ಳಿ.
ಸರಿ ಆಯ್ತು, ಹೆಂಗೆ ಹೋಗುದ್ ಬತ್ತೀನಿ ನೋಡ್ತಾ ಇರು. ನೀನು ಹೋಗಿ ಅಷ್ಟೊತ್ತಿಗೆ ಏನಾದ್ರೂ ಅಡುಗೆ ಮಾಡು, ಬಂದ ತಕ್ಷಣ ಉಂಬನ ಇಬ್ರು.
ಸರಿ ಆಯ್ತು ರೀ, ಹೋಗ್ ಬರ್ರಿ. ಆಹಾ ರಾಣಿ, ಎಂತ ಐಡಿಯಾ ಕೊಟ್ಟೆ. ಆಹಾ, ನಿನ್ ತಲೆ ತಗೊಂಡೋಗಿ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಅಲ್ಲಿ ಇಡ್ಬೇಕು ಕಣೆ. ಹಾ, ಅಂತ ಐಡಿಯಾ ಕೊಟ್ಟಿದ್ಯಾ. ನನ್ ಗಂಡ ನೋಡಿ ಈಗ ಆ ರಾಧನ್ಗೆ ಸರಿಯಾಗಿ ಬಾಯಿಗೆ ಬಂದಂಗೆ ಹುಗಿದ್ ಬರ್ತಾನೆ. ಹಾ, ಇದೇ ಖುಷಿಗೆ ಏನ್ ಮಾಡೋದು? ಏನಾದ್ರೂ ಅಡ್ಗೆ, ಪಾಯಸ ಮಾಡೋಣ. ಪಾಯಸ ಮಾಡ್ತೀನಿ. ಹೆಂಗು ಪಾಯಸಕ್ಕೆ ಇವು ಹೆಸರುಬೇಳೆ, ಆಮೇಲೆ ಶಾವಿಗೆ ಎಲ್ಲ ಐತೆ ಮನೆಯಾಗೇನೆ, ಪಾಯಸನೇ ಮಾಡ್ಬಿಡ್ತೀನಿ. ಇವತ್ತು ರಾಧನಿಗಂತೂ ಹಬ್ಬ. ಅವಳಿಗೆ ಹಬ್ಬ ಆದ್ರೆ ಸ್ವೀಟ್ ತಿಂಬಳು ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.